Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ ನಮ್ಮ ಏರಿಯಾದಲ್ಲಿ ಗಣೇಶೋತ್ಸವದ ವಿಶೇಷ ಹೇಗಿತ್ತು ಅಂತ ಅಂದ್ಬಿಟ್ಟು ಒಂದು ಝಲಕ್ ತೋರಿಸ್ಕೊಂಡು ಬರ್ತೀನಿ, ನೋಡ್ಕೊಂಡು ಬನ್ನಿ. ಫುಲ್ಲು ಫುಲ್ಲು ಏರಿಯಾ ಲೈಟಿಂಗ್ಸಲ್ಲಿ ಕವರ್ ಮಾಡಿಬಿಟ್ಟಿದ್ರು. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ಈ ಸತಿ 25ನೇ ವರ್ಷದ ಆಗಿದ್ದರಿಂದ ಇನ್ನೂ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ಕಡೆ 3 ದಿನ ಗಣೇಶ ಇಟ್ಟರೆ ನಮ್ಮ ಏರಿಯಾದಲ್ಲಿ ಈ ಸಲ 5 ದಿನ ಗಣೇಶೋತ್ಸವನ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಅಲಂಕಾರದಿಂದ ಹಿಡಿದು ಪ್ರತಿಯೊಂದು ಈವೆಂಟ್ ಅವ್ರು ಆರ್ಗನೈಸ್ ಮಾಡಿದ್ದು ಎಲ್ಲನೂ ಮೈಂಡ್ ಬ್ಲೋಯಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಗಣೇಶ ಅಂತೂ ಎಷ್ಟು ಚೆನ್ನಾಗಿದ್ದರು ಅಂತಂತಂದರೆ ನೋಡೋದಕ್ಕೆ ಎರಡು ಕಣ್ಣಿನ ಸಾಲ್ತಾನೇ ಇರಲಿಲ್ಲ, ಅಷ್ಟು ಚೆನ್ನಾಗಿದ್ದರು. ಆಲ್ಮೋಸ್ಟ್ ನಾನು ಒಂದು 10 ನಿಮಿಷ ಗಣೇಶನ ನಿಂತು ನೋಡಿದ್ದೀನಿ, ಏಕೆಂದರೆ ಅಷ್ಟು ಚೆನ್ನಾಗಿತ್ತು. ಆ ವೆಲ್ವೆಟ್ ಪಂಚೆ ಎಲ್ಲ ಉಡ್ಸಿದ್ರಲ್ವ ಗಣೇಶಗೆ, ಅದೆಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ನಿಜವಾಗ್ಲೂ ಅದನ್ನು ತಯಾರು ಮಾಡಿದಂಥವ್ರು ಎಲ್ಲಿದ್ದಾರೋ ಏನೋ, ಅವ್ರಿಗೆ ಇಲ್ಲಿಂದನೇ ಒಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬಹುದು. ಏನಿದು ಮನೇಲಿ ಕುಂಡ್ರಿಸಿರೋದು ತೋರಿಸ್ತೀರಾ, ಬೀದಿನಲ್ಲಿ ಮಾಡ್ತಿರೋದನ್ನು ತೋರಿಸ್ತಿದ್ದಾರೆ ಅಂತ ಅಂದ್ಬಿಟ್ಟು ನೀವು ಅನ್ಕೊತಾ ಇರ್ಬೋದು. ನಮ್ಮ ಮನೇಲೂ ನಾವು ಗಣೇಶ ಹಬ್ಬ ಮಾಡಿದ್ವಿ, ಬಟ್ ಆದರೆ ನಾನು ಗಣೇಶ ಹಬ್ಬದ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಂಗಾಗಿ ನಾನು ಏರಿಯಾದಲ್ಲಿ ಹೋದಾಗ ನನಗೆ ತುಂಬಾ ಇಷ್ಟ ಆಯಿತು. ವ್ಲಾಗ್ ಮಾಡಬೇಕು ಅಂತ ನಾನೇನು ಅಂದ್ಕೊಂಡಿರಲಿಲ್ಲ, ಬಟ್ ಅದನ್ನೆಲ್ಲ ನೋಡಿ ಮಾಡಲೇಬೇಕು ಅಂತಂದ್ಬಿಟ್ಟು ನಾನು ಈ ವ್ಲಾಗ್ ಮಾಡ್ತಿರೋದು. ನಾವು ಹೋಗಿದ್ದ ದಿನ ಆಲ್ಮೋಸ್ಟ್ ಮೂರನೇ ದಿನ ಆಗಿತ್ತು. ಸೊ ಭರತನಾಟ್ಯ ಪ್ರೋಗ್ರಾಮು ಅದು ಇದು ಎಲ್ಲ ನಡೀತಾ ಇತ್ತು. ಬಟ್ ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಏರಿಯಾದಲ್ಲಿ ಅಥವಾ ಕೆಲವೊಂದು ಬೀದಿಗಳಲ್ಲಿ ಗಣೇಶ ಕುಂಡ್ರಿಸೋದು ಹಿಂದೆ ತುಂಬಾ ಒಂದು ಮೆಸೇಜ್ ಇದೆ ಅಂತ ಹೇಳ್ಬೋದು. ಏನು ಅಂತಂದರೆ, ಸೊ ಗಣಪತಿ ಹಬ್ಬದಲ್ಲಿ ಯಾವುದೇ ಆದ ಜಾತಿ ಭೇದ ಭಾವ ಇರೋದಿಲ್ಲ. ಪ್ರತಿಯೊಬ್ಬರು ಅವ್ರ ಮನೆಯಿಂದ ಈಚೆ ಬಂದು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ದೇವರಿಗೆ ಕೈ ಮುಗಿತಾರೆ ಅಂತ ಹೇಳ್ಬೋದು. ಸೊ ಏಕತೆ ಉಂಟಾಗಲಿ, ಅಂದರೆ ಲೈಕ್ ಎಲ್ಲರೂ ಒಂದುಗೂಡಲಿ ಅನ್ನೋ ಒಂದು ಹಿಂದಿನ ಕಾಲದಿಂದನೂ ಆ ಉದ್ದೇಶ ಇದೆ. ಸೊ ಪೂರ್ತಿ ಏರಿಯಾ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿದರು. ನನಗಂತೂ ಒಂದೆರಡು ನಿಮಿಷ ದಸರಾ ಲೈಟಿಂಗ್ಸ್ ಥರನೇ ಅಂತ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಮಾಡಿದರು. ಸೊ ಇದು ಬಂದು ನಮ್ಮ ಆಫೀಸಲ್ಲಿ ಆಲ್ಮೋಸ್ಟ್ ಇದು ನಾನು ಈ ವ್ಲಾಗು ಒಂದು 3-4 ದಿನದ್ದು ಫುಲ್ಲು ಮಿಕ್ಸ್ ಮಾಡಿ ಹಾಕಿದ್ದೀನಿ. ನಮ್ಮ ಆಫೀಸಲ್ಲೂ ಗಣಪತಿ ಕುಂಡ್ರಿಸಿದ್ರು. ಸೊ ಹುಡುಗರೆಲ್ಲ ಸೇರಿ ಈ ಥರ ಎಲ್ಲನೂ ಡೆಕೋರೇಷನ್ಸ್ಗೆಲ್ಲ ರೆಡಿ ಮಾಡ್ತಾಯಿದ್ರು. ಆಫೀಸಲ್ಲಿ ಒಂಥರ ಆ ಒಂದು ಅಟ್ಮಾಸ್ಫಿಯರೇ ಚೇಂಜ್ ಆಗಿಬಿಡತ್ತೆ ಗಣೇಶ ಕುಂಡ್ರಿಸ್ತಾ ಇದ್ದಾರೆ ಅಂತಂತಂದರೆ. ಸೊ ಎಲ್ಲರೂ ಸೇರಿಕೊಂಡು ಎಲ್ಲ ಕೆಲಸ ಮಾಡಿಕೊಂಡು ರಂಗೋಲಿ ನೋಡಿ, ಇದು ಫೈನಲ್ ಲುಕ್ ಎಷ್ಟು ಚೆನ್ನಾಗಿದೆ ಅಂತಂತಂದ್ಬಿಟ್ಟು ಫೈನಲಿ ನಮ್ಮ ಆಫೀಸ್ ಗಣೇಶ ಬಂದೇ ಬಿಡ್ತು. ಎಲ್ಲರೂ ಸೇರಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಬಟ್ ನನ್ನ ಬ್ಯಾಡ್ ಲಕ್ಕು, ನಾನು ಫಸ್ಟ್ ಡೇ ಹೋಗಲಿಕ್ಕೆ ಆಗಲಿಲ್ಲ. ಸೊ ಇದು ನಂದು ಸೆಕೆಂಡ್ ಡೇ ಗಣೇಶನ ನೋಡೋಕ್ಕೆ ಹೋಗಿದ್ದಿದ್ದು. ಹೀಗಿತ್ತು ಗಣೇಶ, ತುಂಬಾ ಚೆನ್ನಾಗಿತ್ತು. ಸೊ ಫೈನಲ್ ಆಲ್ಮೋಸ್ಟ್ ಥರ್ಡ್ ಡೇನೂ ಇದೇ ಥರನೇ ಇತ್ತು, ಪೂಜೆ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸೊ ಒಳ್ಳೆ ಊಟ, ಫುಲ್ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಫುಲ್ ಮೀಲ್ಸ್ ಊಟ ಕೊಟ್ಟರು, ಎಲ್ಲರೂ ಸೇರಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಊಟ ಎಲ್ಲನೂ. ನಿಜವಾಗ ನಮ್ಮವರೇ ಸೇರಿ ಅಡುಗೆನೂ ಮಾಡಿದ್ದಿದ್ದು, ಎಲ್ಲೂ ನಾವು ಈಚೆಯಿಂದ ತರಿಸಿದ್ದು ಆ ಥರ ಎಲ್ಲ ಏನೂ ಇರಲಿಲ್ಲ. ಸೊ ಹಂಗಾಗಿ ಅವರೇ ಅಡುಗೆ ಮಾಡೋದ್ರಿಂದ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅಡುಗೆ ಮಾಡಿದರು. ಅವ್ರಿಗೆಲ್ಲನೂ ಇಲ್ಲಿಂದನೇ ಒಂದು thanks ಅಂತ ಹೇಳ್ತೀನಿ. ಸೊ ಹಬ್ಬ ಎಲ್ಲ ಅಂತಂದರೆ ನಿಜವಾಗ್ಲೂ ಆಫೀಸ್ ಅಂತಂತಂದರೆ ಒಂದು ಫ್ಯಾಮಿಲಿ ಅಂತಲೇ ಆಗ್ಬಿಟ್ಟಿರ್ತಾರೆ. ಅದರಲ್ಲೂ ಸ್ವಲ್ಪ ಕಾಲ ಕಂಟಿನ್ಯೂಸ್ ಆಗಿ ಒಂದೇ ಕಡೆ ಕೆಲಸ ಮಾಡ್ತಾಯಿದ್ರೆ ಯಾವುದೋ ಒಂದು ಫ್ಯಾಮಿಲಿನೇ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಫೈನಲಿ ನಮ್ಮ ಗಣೇಶನ ಕರ್ಕೊಂಡೋಗಿ ವಿಸರ್ಜನೆಯನ್ನು ಮಾಡಿಬಿಟ್ಟು ಬಂದರು. ಹೀಗಿತ್ತು ನಮ್ಮ ಏರಿಯಾ ಆಫೀಸ್ ಗಣೇಶ ಎಲ್ಲನೂ. ನಿಮ್ಮ ಏರಿಯಾದಲ್ಲಿ ಅಥವಾ ನಿಮ್ಮ ಆಫೀಸಲ್ಲೂ ಇದೇ ಥರ ಗಣೇಶ ಸೆಲೆಬ್ರೇಷನ್ ಮಾಡಿದರೆ ನಿಮ್ಮ ಕೆಲವೊಂದು ಫೋಟೋಸ್ನೆಲ್ಲ ಶೇರ್ ಮಾಡಿ, ನಾನು ಅದನ್ನು ನೋಡಿ ಖುಷಿ ಪಡ್ತೀನಿ. ಗಣೇಶ ಹಬ್ಬ ಅಂತಂದ್ರೇ ಎಲ್ಲರಿಗೂ ನಿಜವಾಗ್ಲೂ ಏನೋ ಒಂದು ವೈಬ್ ಅಂತ ಹೇಳ್ಬೋದು. ಯಾವುದೇ ರೋಡಲ್ಲಿ ನೋಡಿದ್ರು ಗಣೇಶ ಕುಂಡ್ರಿಸಿರ್ತಾರೆ, ಒಂಥರ ನೋಡೋಕ್ಕೆ ಚೆನ್ನಾಗಿರುತ್ತೆ. ಫುಲ್ಲು ವೆರೈಟಿ ವೆರೈಟಿ ಗಣೇಶಗಳೆಲ್ಲ ಬರ್ತಾ ಇರುತ್ತೆ. ಬಟ್ ನನ್ನ ಒಂದು ರಿಕ್ವೆಸ್ಟು, ವಿಸರ್ಜನೆ ಮಾಡುವಾಗ ಸ್ವಲ್ಪ ನೋಡಿ ಮಾಡಿ ವಿಸರ್ಜನೆ ಮಾಡಿ. Because ಕೆಲವೊಂದು ವೀಡಿಯೋಸ್ನೆಲ್ಲ ನೋಡಿದ್ರೆ ಎಷ್ಟು ಬೇಜಾರಾಗತ್ತೆ, ಕೈ ಒಡೆದೋಗೋದು, ಕಾಲು ಒಡೆದೋಗೋದು ಅದೆಲ್ಲನೂ. ಸೊ ನೋಡಿಕೊಂಡು ವಿಸರ್ಜನೆ ಮಾಡಿ ಅಂತ ಕೇಳ್ಕೊತೀನಿ. ಹೀಗಿತ್ತು ನಮ್ಮ ಗಣೇಶದ ಈ ಇಯರ್ ಗಣೇಶ ಉತ್ಸವ ಎಲ್ಲನೂ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.